ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಯಾಣದಲ್ಲಿ ಮಹಾಶಿವರಾತ್ರಿಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಸಂಸದ ಅನಂತಕುಮಾರ್ ಹೆಗಡೆ ಸೇರಿದಂತೆ ಹಲ ಗಣ್ಯರು ಶ್ರೀ ಭೈರವೇಶ್ವರದ ದರ್ಶನ ಪಡೆದು ಪುನೀತರಾದರು.
ಕುಮಟಾ ತಾಲೂಕಿನ ಶ್ರೀ ಕ್ಷೇತ್ರ ಯಾಣದ ಶ್ರೀ ಗಂಗಾ ಚಂಡಿಕಾ ಭೈರವೇಶ್ವರ ಕ್ಷೇತ್ರದಲ್ಲಿ ಶಿವರಾತ್ರಿಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಸಾವಿರಾರು ಭಕ್ತಾದಿಗಳು ಯಾಣದ ಗರ್ಭಗುಡಿಯಲ್ಲಿ ಭೈರವೇಶ್ವರ ಚಂಡಿಕೆಯ ದರ್ಶನವನ್ನ ಪಡೆದರು. ಬೆಳ್ಳಂಬೆಳಗ್ಗೆ ಕ್ಷೇತ್ರಕ್ಕೆ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ಸಾಗಿ ದೇವರ ದರ್ಶನ ಪಡೆದರು. ಗರ್ಭಗುಡಿಯಲ್ಲಿ ಕಲ್ಲಿನ ಗೋಡೆಗಳಲ್ಲಿರುವ ಶಿವನ ರೂಪಕ್ಕೆ ತುಪ್ಪ ಮಿಶ್ರಿತ ಜಲವನ್ನ ಅರ್ಪಿಸಿದ ಭಕ್ತರು ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥಿಸಿದರು. ಅಲ್ಲದೆ ಕುಂಕುಮಾರ್ಚನೆ, ರುದ್ರಾಭಿಷೇಕ, ಕರ್ಪೂರದ ಆರತಿ ಹಾಗೂ ಇತರ ಸೇವೆಗಳನ್ನು ಗೈದರು. ರಕ್ತಾಕ್ಷ ಹಾಗೂ ಕೃಷ್ಣಾಕ್ಷ ಎಂಬ ರಾಕ್ಷಸರನ್ನ ಸಂಹಾರ ಮಾಡಿ ನೆಲೆಯಾಗಿರುವ ಶಿವ ಹಾಗೂ ಪಾರ್ವತಿ ಈ ಕ್ಷೇತ್ರದಲ್ಲಿ ನೆಲೆಯೂರಿದ್ದಾರೆ. ಭೈರವೇಶ್ವರನ ರೂಪದಲ್ಲಿ ಶಿವ ಹಾಗೂ ಚಂಡಿಕೆಯ ರೂಪದಲ್ಲಿ ಪಾರ್ವತಿ ನೆಲೆಯಾಗಿರುವ ಶ್ರೀ ಕ್ಷೇತ್ರ ಯಾಣಕ್ಕೆ ವರ್ಷಕ್ಕೊಮ್ಮೆ ಶಿವರಾತ್ರಿಯ ದಿನದಂದು ಮಾತ್ರ ಗರ್ಭಗುಡಿಯಲ್ಲಿ ಜಲ ಅರ್ಪಣೆಗೆ ಅವಕಾಶ ಕಲ್ಪಿಸಲಾಗುತ್ತದೆ. ಹಾಗಾಗಿ ಈ ವಿಶೇಷವಾದ ದಿನದಂದು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸುವ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾಗುತ್ತಾರೆ. ಬಳಿಕ ಸುತ್ತಮುತ್ತಲಿನ ನೈಸರ್ಗಿಕ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳುವ ಭಕ್ತರು ಅಲ್ಲಿಯೇ ಕೆಲ ಸಮಯ ಕಾಲ ಕಳೆಯುತ್ತಾರೆ. ಚಾರಣ ಪ್ರಿಯರು ಶಿಖರದ ಅಕ್ಕಪಕ್ಕದಲ್ಲಿರುವ ಗುಡ್ಡಗಳ ಮೇಲೆ ತೆರಳಿ ದಿನಪೂರ್ತಿ ಅಲ್ಲಿಯೇ ಕಳೆದು ಶಿವರಾತ್ರಿ ಉಪವಾಸವನ್ನ ಅಲ್ಲಿಯೇ ಮುಗಿಸುತ್ತಾರೆ. ಇನ್ನು ಇಂದು ಈ ಕ್ಷೇತ್ರಕ್ಕೆ ಸಂಸದ ಅನಂತಕುಮಾರ್ ಹೆಗಡೆ, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಗಜಾನನ ಪೈ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಕುಮಟಾ ಮಂಡಲಾಧ್ಯಕ್ಷರಾದ ಜಿಐ ಹೆಗಡೆ ಸೇರಿದಂತೆ ಮುಖಂಡರು, ಗಣ್ಯರು ಶ್ರೀ ಭೈರವೇಶ್ವರನ ದರ್ಶನ ಪಡೆದು ಪುನೀತರಾದರು. Canara plus news, Kumta.